ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಬೆಳಗ್ಗೆ ಆದ್ರೆ ಹಾಲು, ಸಂಜೆ ಆದ್ರೆ ಆಲ್ಕೋಹಾಲು. ಬೆಳಗ್ಗೆ ಹಾಲು ರೇಟ್ ಜಾಸ್ತಿ, ಸಂಜೆ ಆಲ್ಕೋಹಾಲ್ ರೇಟ್ ಜಾಸ್ತಿ.
ಹೆಂಗಸರಿಗೆ ಫ್ರೀ ಕೊಟ್ಟರು, ಗಂಡಸರಿಗೆ ಚಿಪ್ಪೆ ತೆಗಿತಾವ್ರೆ.
ಕೇಳಿರಲಿಲ್ಲ ಫ್ರೀ ಗ್ಯಾರಂಟಿ ಕೊಡಿ ಅಂತೇಳಿ.
ಸಮಾಜನ ದುಡಿಯೋಂಥ ಸಮಾಜ ಮಾಡಬೇಕಾಗಿತ್ತು, ಇದು ಸೋಂಬೇರಿ ಸಮಾಜನ ಮಾಡ್ತಾ ಇದೆ.
ಮುಖ್ಯವಾಗಿ ಸಮಾಜಕ್ಕೆ ಬೇಕಾಗಿರುವುದು ಒಂದು ಆರೋಗ್ಯ ಮತ್ತೆ ಒಂದು ಶಿಕ್ಷಣ.
ಈ ಐದು ಗ್ಯಾರಂಟಿಗಳಿಂದ ಇವತ್ತೆಲ್ಲ ನೇಣಾಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ.
ಇವತ್ತು ಒಂದು ಸೀರೆ ನೇಯಬೇಕು ಅಂತಂದರೆ ಕೇವಲ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದಿದ್ದು ಕೂಲಿ ಇವತ್ತಿನ ದಿನ ಇನ್ನೂರೈವತ್ತು ರೂಪಾಯಿ ಬಂದಿದೆ.
ಹಳ್ಳಿ ರೈತರ ಮೇಲೆ ಇದು ನೇರವಾಗಿ ಹೊಡೆತ ಬೀಳ್ತಕ್ಕಂಥದ್ದು.
ಕರ್ನಾಟಕದಲ್ಲಿ ಲೂಟಿ ಮಾಡ್ತಾರೋ ದುಡ್ಡನ್ನ ಲೆಕ್ಕ ಹಾಕೋದಕ್ಕೆ ನೀವು ಡೆಲ್ಲಿಗೆ ಹೋಗ್ತಾ ಇದ್ದೀರ ಅಂತ ನಮಗೆ ಅನುಮಾನ ಬರ್ತಾ ಇದೆ.
ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲ ಹೇಳ್ತಾ ಇದ್ದೀವಿ, ಧಿಕ್ಕಾರ ಧಿಕ್ಕಾರ.
ಬಿಟ್ಟಿ ಭಾಗ್ಯಗಳು ಯಾರು ಕೇಳಿದ್ರು ಅಂತ ಅವ್ರಿಗೆ ನಮಗೂ ಗೊತ್ತಿಲ್ಲ. ಯಾಕೆ ಕೇಳಿದ್ದವ್ರಿಗೆ ಮಾತ್ರ ಕೊಟ್ಟರೆ ಸಾಕಾಗುತ್ತೆ. ಆದರೆ ಸರ್ಕಾರದ ಅನುದಾನದಿಂದ ಜನರು ಕಟ್ಟ ತೆರಿಗೆಯಿಂದ ಇದನ್ನೆಲ್ಲ ಕೊಡಬೇಕು ಅಂತ ಯಾವುದು ಕಾನೂನಿಲ್ಲ.
ದಿನಸಿಗಳ ಬೆಲೆ ಗಗನಕ್ಕೇರಿದೆ. ಕಾರಣ ಡೀಸೆಲ್ ಬೆಲೆ ಹೆಚ್ಚಾಗಿದೆ. ಸರ್ಕಾರಕ್ಕಿದು ಗೊತ್ತಾಗದೆ.
ಇನ್ನು ಬೆಲೆ ಏರಿಕೆ ಬಗ್ಗೆ ಹೇಳಬೇಕು ಅಂದರೆ, ಇತ್ತೀಚೆಗೆ ನಮ್ಮ ಸರ್ಕಾರಗಳು ಕೊಟ್ಟಿರ್ತಕ್ಕಂಥ ಭಾಗ್ಯಗಳನ್ನು ನಿಭಾಯಿಸೋಕ್ಕೋಸ್ಕರ ಎಲ್ಲ ವಿಚಾರದಲ್ಲೂ ಎಲ್ಲ ಅಂದರೆ ಯಾವುದೇ ವಸ್ತು ಪ್ರತಿಯೊಂದು ವಸ್ತುವಿನ ಬೆಲೆಯೂ ರೈಸ್ ಆಗ್ತದೆ. ಒಂದು ಕಡೆ ಹಾಲಿನ ಬೆಲೆ, ಒಂದು ಕಡೆ ದಿನಸಿ ಬೆಲೆ, ಇನ್ನೊಂದು ಬಸ್ ಚಾರ್ಜ್ ಇರ್ಬೋದು, ಕರೆಂಟ್ ಬಿಲ್ ಬಿಲ್ ಇರ್ಬೋದು, ಎಲ್ಲ ಬೆಲೆಯೂ ರೈಸ್ ಆಗ್ತಾನೇ ಇದೆ. ಅಲ್ಲಿ ತಗೊಂಡು ಗಂಡನ ಹತ್ರ ಕಿತ್ಕೊಂಡು ಹೆಂಡ್ತಿಗೆ ಕೊಡ್ತಾರೆ. ಇದು ಏನು ಪ್ರಯೋಜನ ಇಲ್ಲ. ಇದು ಇದು ಸಮಾಜಮುಖಿಯಾಗಿ ಬೆಳೀತಾ ಇಲ್ಲ. ಸುಮಾರು ಜನ ಸೋಂಬೇರಿಗಳು ಉಂಟಾಗ್ತಾ ಇದೆ. ಸಾಮಾಜಿಕ ವಿದ್ಯಾಭ್ಯಾಸ ಮತ್ತು ವೈದ್ಯಕೀಯ ಎರಡು ರಂಗಗಳಲ್ಲಿ ಫ್ರೀಯಾಗಿ ಕೊಟ್ಟು ಸಮಾಜನ ದುಡಿಯೋಂಥ ಸಮಾಜ ಮಾಡಬೇಕಾಗಿತ್ತು. ಇದು ಸೋಂಬೇರಿ ಸಮಾಜನ ಮಾಡ್ತಾಯಿದೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಮದ್ಯದ ಮೇಲೆ ಹಾಕಿದಂಥ ತೆರಿಗೆಗಳು, ಆಮೇಲೆ ಇತರೆ ಹಲವಾರು ಮೇಲೆ ಹಾಕಿದಂಥ ತೆರಿಗೆಗಳು ಕೆಲವಾರು ಬಿಟ್ಟಿ ಭಾಗ್ಯಗಳಿಗೆ ಹೋಗ್ತಾಯಿದೆ. ಆದರೆ ಮಾಮೂಲಿಯಾಗಿ ಬರ್ತಕ್ಕಂಥ ಟ್ಯಾಕ್ಸ್ಗಳು ಏನಾಗ್ತಾಯಿದೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಆಮೇಲೆ ಎಮ್ ಎ ಇದು ಕಾಂಗ್ರೆಸ್ ಎಮ್ ಎಲ್ ಎ ಗೆದ್ದರೆ ಒಂಥರ ಫಂಡ್ ಬರ್ತದೆ ತಾಲೂಕುಗಳಿಗೆ, B J P M L ಎಗಳು ಬಂದರೆ ಒಂಥರ ಫಂಡ್ ಬರ್ತಾಯಿದೆ. ಫಂಡ್ಗಳು ಕೊಡೋದ್ರಲ್ಲೂ ತಾರತಮ್ಯ ಇದೆ. ಇದುವರೆಗೂ ದೊಡ್ಡಬಳ್ಳಾಪುರ ತಾಲೂಕಿಗೆ ಒಂದು ಒಂದು ಆಶ್ರಯ ಯೋಜನೆ ಮನೆ ಕೊಟ್ಟಿಲ್ಲ. ಈ ಥರ ತಾರತಮ್ಯ ಮಾಡ್ತಾಯಿದೆ ಸರ್ಕಾರ. ದಯವಿಟ್ಟು ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡಬೇಕು ಅಂತ ಹೇಳಿ ನನ್ನ ಕಳಕಳಿ.
ಟೋಲ್ ದರ ಹೆಚ್ಚಳ, ರೈತನ ತರಕಾರಿಗೂ ಒಂದೇ, ಸಾಹುಕಾರನ ವಿಹಾರಕ್ಕೂ ಒಂದೇ.
ಸರ್ ನಮಸ್ತೆ, ನನ್ನ ಹೆಸರು ಆನಂದ್ ಅಂತ. ನಾನು ದೊಡ್ಡ ಮಾರುತಿನಗರ ಇಪ್ಪತ್ತಾರನೇ ಡಿವಿಷನ ಮುಖಂಡರು, ಹಾಗೆ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆಯ ತಾಲೂಕು ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಇವತ್ತೇನು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಏನು ಸಿದ್ದರಾಮಯ್ಯವರು ಏನು ಅಹಿಂದ ಮುಖ್ಯಮಂತ್ರಿ ಅಂತ ಬಂದರು, ಇವತ್ತು ಏನೋ ಇವತ್ತು ಕರ್ನಾಟಕ ಎಲ್ಲ ಏನು ಅಹಿಂದ ಆಗೋದವ್ರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವ್ರಿಗೆ ಎಲ್ಲ ಉದ್ಧಾರ ಆದ್ವಿ ಅಂತ ತಿಳ್ಕೊಂಡ್ವಿ. ಆದರೆ ಇವರು ಏನು ಐದು ಗ್ಯಾರಂಟಿ ಕೊಟ್ಟರು, ಈ ಐದು ಗ್ಯಾರಂಟಿಗಳಿಂದ ಇವತ್ತೆಲ್ಲ ನೇಣಾಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಇವತ್ತು ರೈತರಿಗೆ ಬೆಂಬಲ ಬೆಲೆ ಇಲ್ಲ, ಆಮೇಲೆ ಚಾಲಕರಿಗೆ ಬೆಲೆ ಇಲ್ಲ. ಈಗ ನಾನೊಬ್ಬ ವೃತ್ತಿಯಲ್ಲಿ ಕಾರ್ ಚಾಲಕ ಸರ್. ಏಕಾಏಕಿ ಟೋಲ್ ಜಾಸ್ತಿ ಮಾಡಿದ್ದೀರಾ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದೀರಾ. ಡೀಸೆಲ್ ಬೆಲೆ ಏನಾದ್ರು ನೀವು ಜಾಸ್ತಿ ಮಾಡಿದಂಥ ಕಾಲದಲ್ಲಿ ಪ್ರತಿಯೊಂದು ಆಹಾರ ಪದಾರ್ಥಗಳು ಕೂಡ ಬೆಲೆ ಆಗ್ತಾ ಇದೆ. ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರೇ, ನಿಮ್ ಕೇಳಕ್ ಇಚ್ಛೆ ಪಡ್ತಾ ಇದ್ದೀನಿ, ಇವತ್ತು ರೈತರ ಆತ್ಮಹತ್ಯೆ ಅಂತ ಏನ್ ನೀವು ಇವತ್ತು ಆಗ್ತಾ ಇದೆ, ಇವತ್ತು ಚಾಲಕರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಅದರಲ್ಲೂ ಕೂಡ ಇವಾಗ G P S panic button ಅಂತ ಮಾಡಿದೀರಾ. ಹನ್ನೆರಡರಿಂದ ಹದಿನೈದು ಸಾವಿರ ಇವತ್ತು ಪ್ಯಾನಿಕ್ ಬಟನ್ ಹಾಕ್ತಾ ಇದಾರೆ ಇವತ್ತು ಕಾರ್ ಚಾಲಕರು. ಯಾರು ದರೋಡೆ ಮಾಡ್ತಾ ಇದೀರಾ ಸ್ವಾಮಿ? ಇವತ್ತು ಟ್ಯಾಕ್ಸ್ ಜಾಸ್ತಿ ಮಾಡಿದೀರಾ, ಪ್ಯಾನಿಕ್ ಬಟನ್, ಟೋಲು ಈ ತರ ಎಲ್ಲ ಆದಾಗ ನಾವೆಲ್ಲ ಚಾಲಕರೆಲ್ಲ ಹೋಗಿ ಇವತ್ತು ಬೀದಿಗೆ ಬೀಳೋಂತ ಇವತ್ತು ಬೀದಿಗೆ ಬೀಳೋಂತ ಪರಿಸ್ಥಿತಿ ಬಂದಿದೆ. ಆಮೇಲೆ ನಿಮ್ಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಕೂಡಲೇ ನೀವು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ರಿ. ಯಾರಾದ್ರೂ ಬಂದು ಸರ್ಕಾರ ನಿಜವಾಗ್ಲೂ ನಡೆಸ್ಕೊಂತಾರೆ. ಅಲ್ಲ ಸ್ವಾಮಿ, ನೀವು ಗಾರೆ ಗ್ಯಾರಂಟಿಗಳಿಗೆ ಪಂಚ ಗ್ಯಾರಂಟಿಗಳು ಅಂತ ಏನ್ ಮಾಡ್ಕೊಂಡು ಆ ಹೆಣ್ಮಕ್ಳಿಗಾರು ಇವತ್ತು ಗಂಡನ ಹತ್ರ ಕಿತ್ಕೊಂತ ಇದ್ದೀರಾ, ಹೆಣ್ಮಕ್ಳಿಗೆ ದುಡ್ಡು ಕೊಡ್ತಾ ಇದೀರಾ. ಆದ್ರೂ ಹೋಗ್ಲಿ ಪಾಪ ಹೆಣ್ಮಕ್ಳಿಗಾರು ದುಡ್ಡು ಬರ್ತೈತೆ ಅಂತ ಇದ್ದೀರಾ, ಅದು ಇಲ್ಲ. ಎರಡೆರಡು ಸಾವಿರ ಕೂಡ ಬರ್ತಾ ಇಲ್ಲ. ಬಸ್ ಫ್ರೀ ಅಂತ ಇದ್ದೀರಾ, ಅದೇ ಇವತ್ತು ಬಸ್ ಫ್ರೀ ಅನ್ಬಿಟ್ಟು ಇವತ್ತು ಗಂಡನ ಹತ್ರ ಕಿತ್ಕೊಂತ ಇದ್ದೀರಾ, ಎಂತಿ ಕೊಡ್ತಾ ಇದ್ದೀರಾ. ಇವತ್ತು ಕೆಲವು ಹೆಣ್ಮಕ್ಳು ಪಾಪ ಹೋಗ್ತಾರೆ, ಅವ್ರಿಗೆ ಗೊತ್ತಿಲ್ದ್ರೆ ಇವತ್ತು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ಬಿಡ್ತಾರೆ. ಧರ್ಮಸ್ಥಳ ಹೊರನಾಡು ಆ ಕಡೆ ಹೋದ್ರೆ ಗೌರ್ಮೆಂಟ್ ಬಸ್ ಫೆಸಿಲಿಟಿನೇ ಇಲ್ಲ. ಅಲ್ಲಿ ಪ್ರೈವೇಟ್ ಇವತ್ತು ಅವ್ರು ಯಾರೇ ಅಮ್ಮ ಬಸ್ ಇದೆ ಅಂತ ಬಂದ್ಬಿಟ್ರು ಹೊರನಾಡಿಗೆ, ಆ ಮುಂದಕ್ಕೆ ಹೋಗಕ್ಕೆ ಬಸ್ಸೇ ಇಲ್ಲ. ಇವತ್ತು ರಾತ್ರಿ ಅಳೋಂತ ಪರಿಸ್ಥಿತಿ ಮಾಡಿದ್ರು. ಎಲ್ಲಾರನ್ನೂ ಅತಂತ್ರ ಮಾಡಿಟ್ಟಿದ್ರೆ ಇವತ್ತು. ನಿಜವಾಗ್ಲೂ ಈ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ನೀವು ಸರ್ಕಾರ ನಡೆಸೋಕೆ ಯೋಗ್ಯತೆ ಇಲ್ಲ ಅಂತ ನೀವು ಮುಖಾಂತರ ಕೇಳ್ಕೊಂತ ಇದೀವಿ. ದಯವಿಟ್ಟು ಪ್ಯಾನಿಕ್ ಬಟನ್ ಇವತ್ತು ಏನು ಹನ್ನೆರಡು ಸಾವಿರ ಹದಿನೈದು ಸಾವಿರ ಬ್ರೋಕರ್ಗಳು ಕೊಟ್ಟು ನೀವು ಮಾಡ್ತಾ ಇದ್ದೀರಾ, ಅದನ್ನ ಕೂಡಲೇ ನಿಲ್ಲಿಸಬೇಕು ಸ್ವಾಮಿ. ಹಾಗೆ ಇವತ್ತು ಬಸ್ ಮಾಲೀಕರು ಇವತ್ತು ಒಂದು ಪ್ರೈವೇಟ್ ಬಸ್ಸಲ್ಲಿ ಸುಮಾರು ಟ್ಯಾಕ್ಸಸ್ ಬರ್ತಾ ಇತ್ತು. ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಸುಮಾರು ಹಲವಾರು ಬಸ್ಗಳಿದ್ವು. ಲಕ್ಷ್ಮೀ ನರಸಿಂಹ ಇರ್ಬೋದು, ಎಸ್ ಎಲ್ ಇರ್ಬೋದು, ಕಿರ್ಸಾನ್ ಮೋಟಾರ್ ಸರ್ವಿಸ್ ಅಂತ ಇವತ್ತು ಹಳೇ ಬಸ್ಗಳಿದ್ದಂಥದ್ದು ಎಲ್ಲಾದ್ರೂ ಒಂದು ತೋರಿಸ್ರಿ. ಇವತ್ತು ಬಸ್ ಮಾಲೀಕರು ಚಾಲಕರು ಇವತ್ತು ವಿಷ ಕುಡಿಯುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ದಯವಿಟ್ಟು ಈ ಕೂಡಲೇ ಚಾಲಕರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊಂತ ಇದೀವಿ.
ಬಡವನಿಂದ ಚಿನ್ನ ದೂರ. ಹೇಳಿ ರಾಜಕಾರಣಿಗಳೇ, ಇದಕ್ಕೆ ಉತ್ತರ.
ಸರ್ ನಮಸ್ಕಾರ, ನನ್ನ ಹೆಸರು ಶಶಿಧರ ಅಂತ ಹೇಳ್ಬಿಟ್ಟು, ಕನ್ನಡ ಜಾಗೃತ ವೇದಿಕೆ ತಾಲೂಕು ಅಧ್ಯಕ್ಷ, ದೊಡ್ಡಬಳ್ಳಾಪುರ ತಾಲೂಕು. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ನಮ್ಮ ಕರ್ನಾಟಕದ ಪರಿಸ್ಥಿತಿ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ತುಂಬ ಒಂದು ಗಣನೀಯವಾಗಿ ಏನೋ ಒಂದು ಹತ್ತು ವರ್ಷ ಹಿಂದಕ್ಕೆ ಹೋಗಿದ್ದೇವೇನೋ ಅಂತ ಭಾಸವಾಗ್ತಾ ಇದೆ. ಯಾಕಂದರೆ ನೋಡಿ, ಎಲ್ಲ ಕಡೆ ಬೆಲೆ ಏರಿಕೆ, ಹಾಲು ಜಾಸ್ತಿ ಆಗಿದೆ. ಏನೋ ಹಾಲಿನ ಜಾಸ್ತಿ ಅಂತ ಮಾತಾಡೋಣ ಅಂತ ಹೋದರೆ ಹೇಳ್ತಾ ಇದ್ರು, ರೈತರಿಗೇನೋ ನಾಲ್ಕು ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ ಅನ್ನೋ ಒಂದು ಕಾರಣಕ್ಕೆ ಹೇಳ್ತಾ ಇದ್ರು. ಆದರೆ ಅದ್ರ ಬಗ್ಗೆ ವಿಚಾರಿಸಿದಾಗ ಈಗ ರೈತರಿಗೂ ಸಹ ಮೂರುವರೆ ರೂಪಾಯಿಗೆ ಕಡಿಮೆ ಕೊಡ್ತಾ ಇದ್ದಾರೆ ಅನ್ನೋದೊಂದು ವಿಷಯ ನಮಗೆ ತಿಳಿದು ಬಂತು. ರೈತರಿಗೂ ಸಹ ಯಾವುದೇ ಒಂದು ಬೆಲೆ ಏರಿಕೆ ಇದ್ರ ಬಗ್ಗೆ ರೈತರಿಗೂ ತಲುಪಿಲ್ಲ ಅಮೌಂಟು. ಬರೀ ಜನರಿಗೆ ಜನರ ಜೇಬಿಗೆ ಮಾತ್ರ ಕತ್ತರಿ ಆಗ್ತಾ ಇದ್ದಾರೆ. ರೈತರಿಗೆ ಯಾವುದೋ ಒಂದು ಅನುದಾನ ಸರ್ಕಾರದಿಂದ ಸಿಗ್ತಾ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸರ್ಕಾರಗಳು ಏನಕ್ಕೆ ಈ ಥರ ಮಾಡ್ತಿದ್ದಾರೆ, ಯಾವ ಕಾರಣದಿಂದ, ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಿದ್ದಾರೆ ಅಂತ ನಮಗೆ ಅರ್ಥ ಆಗ್ತಿಲ್ಲ. ಈಗ ಅನುದಾನಗಳು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಐದು ಭಾಗ್ಯಗಳು ಕೊಟ್ಟಿದ್ದೀವಿ ನಾವು, ಪಂಚ ಯೋಜನೆಗಳು ಕೊಟ್ಟಿದ್ದೀವಿ, ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸರ್ಕಾರದಿಂದ. ಬಿಟ್ಟಿ ಭಾಗ್ಯಗಳು ಯಾರು ಕೇಳಿದ್ರು ಅಂತ ಅವ್ರಿಗೆ ನಮಗೂ ಗೊತ್ತಿಲ್ಲ. ಯಾಕೆ ಕೇಳಿದ್ದವ್ರಿಗೆ ಮಾತ್ರ ಕೊಟ್ಟರೆ ಸಾಕಾಗುತ್ತೆ. ಆದರೆ ಸರ್ಕಾರದ ಅನುದಾನದಿಂದ ಜನರು ಕೊಟ್ಟ ತೆರಿಗೆಯಿಂದ ಇದನ್ನೆಲ್ಲ ಕೊಡಬೇಕು ಅಂತ ಯಾವುದು ಕಾನೂನು ಇಲ್ಲ. ಯಾವುದೇ ಒಂದು ಈಗ ಹಿಂದಿನ ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಬಸವಣ್ಣನವರೇ ಹೇಳೋರೆ, ಕಾಯಕವೇ ಕೈಲಾಸ ಅಂತ, ಕೆಲಸ ಮಾಡಿ ತಿನ್ನಬೇಕು, ದುಡ್ಡು ತಿನ್ನಬೇಕು ಅಂತ ಹೇಳೋದು. ಈಗ ಒಂದು ನಮ್ಮ ವಿಧಾನಸೌಧದ ಮೇಲೂ ಹೇಳೋರೆ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ. ದೇವ್ರ ಕೆಲಸ ಅಂತ ಬರ್ದಿರೋದು ಏನಕ್ಕೆ ಹೇಳ್ರಿ? ಅದು ಯಾರಿಗೆ ಅನ್ವಯಿಸುತ್ತೆ, ಯಾರಿಗೆ ಅನ್ವಯಿಸಲ್ಲ ಅಂತ. ಯಾಕಂದರೆ ಎಲ್ಲರೂ ಈಗ ಎಜುಕೇಟೆಡ್ಸ್ ಇದ್ದಾರೆ, ಎಲ್ಲರೂ ವಿದ್ಯಾವಂತರಿದ್ದಾರೆ, ಪ್ರತಿಭಾವಂತರಿದ್ದಾರೆ, ನಿಪುಣರಿದ್ದಾರೆ, ಎಲ್ಲ ರಂಗದಲ್ಲೂ ನಿಪುಣರಿದ್ದಾರೆ. ಎಲ್ಲರನ್ನೂ ಗಣನೆಗೆ ತಗೊಂಡು ಯಾವುದು ಮಾಡಿದ್ರೆ ಒಳ್ಳೆಯದು, ದೇಶಕ್ಕೆ ನಾಡಿನ ಹಿತದೃಷ್ಟಿಯಿಂದ ಯಾವುದು ಮಾಡೋದು ಸರಿ, ಯಾವುದು ಸರಿ ಇಲ್ಲ, ಯಾವುದು ತಪ್ಪು ಯೋಚನೆ ಮಾಡಿ ವಿವೇಚನೆಯಿಂದ ನಿರ್ಧಾರಗಳನ್ನ ತಗೋಬೇಕು. ಈ ಒಂದು ಘನವೆತ್ತ ಸರ್ಕಾರ ಯಾಕೆ ಇಷ್ಟು ದುಡುಕಿ ಈ ಥರ ನಿರ್ಧಾರ, ಒಂದು ಓಲೈಕೆಗೋಸ್ಕರ, ಒಂದು ಜಾತಿ ಓಲೈಕೆನೋ ಅಥವಾ ಧರ್ಮದ ಓಲೈಕೆನೋ ಅಥವಾ ಬೇರೆ ಒಂದು ಅವರ ಅಧಿಕಾರದ ಆಸೆಗೆ ಆಸೆಗೋಸ್ಕರನೋ ಯಾಕೆ ಈ ಥರ ಮಾಡಬೇಕು, ಬೇರೆಯವ್ರಿಗೆಲ್ಲರಿಗೂ ಕತ್ತೆ ಹಾಕಬೇಕು ಅನ್ನೋದು ನಮ್ಮ ಒಂದು ಪ್ರಶ್ನೆ. ಅದು ಪ್ರಶ್ನೆ ಯಾವ ಥರ ಆಗೋಗಿದೆ ಅಂದರೆ, ಪ್ರಶ್ನೆಗೆ ನಾವು ನಾವೇ ಪ್ರಶ್ನೆ ಹಾಕೋಬೇಕು, ಉತ್ತರ ಮಾತ್ರ ಸಿಗ್ತಾ ಇಲ್ಲ. ನಾವು ಉತ್ತರ ಯಾರನ್ನ ಕೇಳಬೇಕು ಅಂತ ಇವತ್ತಿನ ದಿನದಲ್ಲಿ ನಾವು ತುಂಬ ಅದನ್ನು ಉತ್ತರ ಹುಡುಕೋದಕ್ಕೆ ಕಷ್ಟ ಆಗೋಗಿದೆ. ಯಾರ ಹತ್ರ ಕೇಳಬೇಕು ಗೊತ್ತಾಗ್ತಿಲ್ಲ. ಈ ಒಂದು ವಿಷಯಕ್ಕೆ ಸರ್ಕಾರನೇ ದಯವಿಟ್ಟು ಜನರಿಗೆ ಈ ಒಂದು ಇದ್ರ ಬಗ್ಗೆ, ವಿಚಾರದ ಬಗ್ಗೆ ಅವರು ಮನವರಿಕೆ ಮಾಡಬೇಕು. ಜೊತೆಗೆ ಅದ್ರ ಬಗ್ಗೆ ಏನಕ್ಕೆ ಅವ್ರು ಮಾಡಿದ್ದಾರೆ, ಯಾವ ಕಾರಣದಿಂದ ಮಾಡಿದ್ದಾರೆ ಈ ಒಂದು ಅನುದಾನಗಳನ್ನ, ಏ ಯಾವ ಪುರುಷಾರ್ಥಕ್ಕೆ ಮಾಡಿದ್ದಾರೆ. ಈಗ ಟಿ ವಿನಲ್ಲಿ ಮಾಧ್ಯಮದಲ್ಲೂ ಸುಮಾರು ಜನ ತೋರಿಸ್ತಾ ಇದ್ರು, ಯಾವ್ಯಾವ ಮುಖ್ಯಮಂತ್ರಿಗಳು ಎಷ್ಟು ಲಕ್ಷಗಳು ಸಾಲ ಮಾಡಿದ್ದಾರೆ, ಎಷ್ಟು ಸಾವಿರಗಳು ಸಾಲ ಮಾಡಿದ್ದಾರೆ ಯಾ ಅಂತೆಲ್ಲ ಲಿಸ್ಟೆಲ್ಲ ಕೊಟ್ಟರು. ಅದರಲ್ಲಿ ಸುಮಾರು ಮುಖ್ಯಮಂತ್ರಿಗಳಿಗೆ ಅಷ್ಟು, ಈಗ ಇರೋ ಮುಖ್ಯಮಂತ್ರಿಗಳೇ ಎಷ್ಟು ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಚಿಲ್ಲರೆ ಕೋಟಿ ಸಾಲ ಮಾಡಿದ್ದಾರೆ ಅಂತ ತೋರಿಸಿದ್ರು. ಇರೋ ಸರ್ಕಾರಿ ಜಮೀನುಗಳು, ಹಾಸ್ಪಿಟ್ಲ್ಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಇವನ್ನೆಲ್ಲ ಒತ್ತೆ ಇಟ್ಬಿಟ್ಟು ಬೇರೆ ರಾಜ್ಯಗಳಿಂದ ಬೇರೆ ದೇಶಗಳಿಂದ ಸಾಲ ಸಾಲ ತಂದು ಅದಕ್ಕೂ ಬಡ್ಡಿ ಕಟ್ಟಕ್ಕಾಗ್ದಿರ ಈ ಒಂದು ಕಾರ್ಯಕ್ರಮಗಳು ಯಾಕೆ ಮಾಡಬೇಕು, ಯಾವುದಕ್ಕೋಸ್ಕರ? ಈಗ ಬ್ರಿಟಿಷ್ನವರು ಇನ್ನೂರು ವರ್ಷ ಆಳಿದ್ರು, ಮೊಘಲರು ಒಂದು ಮುನ್ನೂರು ವರ್ಷ ಆಳಿದ್ರು, ಅವರೆಲ್ಲ ದೇಶನ ಕೊಳ್ಳೆ ಹೊಡೆದಿದ್ದು ಸಾಲದು ಅಂತ ಇವಾಗ ರಾಜಕಾರಣಿಗಳು ಕೊಳ್ಳೆ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ಸ್ವಲ್ಪ ಗಣನೆಗೆ ತಗೊಂಡು ತುಂಬ ಪ್ರತಿಭಾವಂತರು, ವಿದ್ಯಾವಂತರು ಇದ್ದಾರೆ ನಮ್ಮ ದೇಶದಲ್ಲಿ. I A S, I I P S ಆಫೀಸರ್ಗಳೆಲ್ಲ ಇದ್ದಾರೆ. ಅವ್ರ ಜೊತೆ ಎಲ್ಲ ಕೂಲಂಕುಷವಾಗಿ ಸಮಾಲೋಚನೆ ಮಾಡಿ ದೃಢವಾದ ನಿರ್ಧಾರ ತಗೊಬೇಕು ಅಂತ ಈ ಒಂದು ನನ್ನ ನಮ್ಮ ಸಂಘಟನೆ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಅಡುಗೆ ಎಣ್ಣೆಗೆ ದುಬಾರಿ ದರ, ಗೃಹಿಣಿಗೆ ಚಿಂತೆ ಮಾತ್ರವೇ ಭಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಕಲಾ ಗಟ್ಟಿ ಅಂತ, ಡಿ ಕ್ರಾಸು. ಈಗ ಏನು ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಮಾಡಿದೆ, ಇದು ಜನಸಾಮಾನ್ಯರಿಗೆ ಬಹಳ ಹೊಡೆತ ಬಿದ್ದಿದೆ. ಅದರಲ್ಲೂ ಮದ್ ಮಧ್ಯಮ ವರ್ಗದವ್ರಿಗೆ ಆ ಕಡೆನೂ ಹೋಗೋಕ್ಕಾಗಲ್ಲ, ಈ ಕಡೆನೂ ಹೋಗಲ್ಲ, ಆ ಥರದ ಒಂದು ದ್ವಂದ್ವಲ ಸಮಸ್ಯೆ ಆಗಿದೆ. ಆದ್ದರಿಂದ ಹಾಗೆ ಏನು ಹೈನುಗಾರಿಕೆ ಮತ್ತು ರೈತರಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಅಂದರೆ, ಇಷ್ಟು ದಿನ ಹಾಲಿನ ರೇಟ್ ಬಿದ್ದೋಗೋದ್ರಿಂದ ಯಾವುದೇ ಆಗ್ಬೋದು, ಹಸುಗಳ ವ್ಯಾಪಾರನೂ ಬಿದ್ದೋಗಿದೆ. ಮತ್ತು ಎಷ್ಟೋ ರೈತರು ತಮ್ಮ ಹಸುಗಳನ್ನ ಮಾರಿಬಿಟ್ಟು ಫ್ಯಾಕ್ಟ್ರಿಗಳ್ಗೆ ಹೋಗ್ತಾ ಇದ್ದಾರೆ ಹೆಣ್ಮಕ್ಳು, ಆ ಥರದ ಸಮಸ್ಯೆಗಳಾಗಿದೆ. ಹಾಗೆ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಹಾಲಿಗೆ ಮೂವತ್ತಾರು ರೂಪಾಯಿ ಕೊಡ್ತಾಯಿದ್ರು. ಸೊ ಆದ್ದರಿಂದ ಮತ್ತು ಹಿಂಡಿ, ಬೂಸ, ಚಕ್ಕೆ ಬೂಸ ಎಲ್ಲ ರೇಟು ಕಡಿಮೆ ಇತ್ತು. ಈಗ ನಾಲ್ಕು ರೂಪಾಯಿ ಕೊಡೋದು ಬೇಡ, ಅವ್ರು ಚಕ್ಕೆ ಬೂಸ, ಹಿಂಡಿ ಬೂಸ ನಾನ್ನೂರು ರೂಪಾಯಿ ಇದ್ದಿದ್ದು ಚಕ್ಕೆ ಬೂಸನ ಈಗ ಪ್ರೆಸೆಂಟ್ಲಿ ಒಂಬೈನೂರು ರೂಪಾಯಿ ಮಾಡಿದ್ದಾರೆ. ಹಿಂಡಿನ ಸಾವಿರದ ಇನ್ನೂರು ರೂಪಾಯಿ ಮಾಡಿದ್ದಾರೆ. ರೈತರು ಯಾವ ಹಿಂಡಿ ಬೂಸ ಹಾಕಿ ಹೆಂಗೆ ಹಾಲು ಕರಿಬೇಕು, ಯಾವ ಥರ ಬೆಲೆನ ಅದಕ್ಕೆ ತರಬೇಕು ಅಂತ ನೀವೇ ಹೇಳಿ. ಆದ್ದರಿಂದ ಈ ಬೆಲೆ ಏರಿಕೆ ಎಲ್ಲರಿಗೂ ಸಮಸ್ಯೆ ಆಗಿದೆ. ಎರಡು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ, ಅಲ್ಗೆ ಹಾಲು ಹಾಲಲ್ಲಿ ನಾಲ್ಕು ರೂಪಾಯಿ. ಹೀಗೆ ಎಲ್ಲ ದಿನಸಿ ಆಗ್ಬೋದು, ಬೆಲ್ಲ, ಕಾಫಿ ಪುಡಿ ಆಗ್ಬೋದು, ಎಲ್ಲದ್ರ ಮೇಲೂ ಬೆಲೆ ಏರಿಕೆ ಮಾಡಿದ್ದಾರೆ. ಇದರಿಂದ ಎಲ್ಲ ಸ ಜನಗಳಿಗೂ ಸಮಸ್ಯೆ ಆಗಿದೆ. ಹಾಗೆ ಡೈರಿಲಿ ಯಾವುದೇ ನಾಲ್ಕು ರೂಪಾಯಿ ಕೊಡಲ್ಲ, ಡಿಗ್ರಿ ಬಂದರೆ ಮಾತ್ರ ಕೊಡೋದು. ಈ ಬಿಸಿಲು, ಈ ಇಷ್ಟು ಬಿಸಿಲಲ್ಲಿ ಯಾವ ಹಸುವಿನ ಹಾಲಲ್ಲಿ ಡಿಗ್ರಿ ಬರ್ತಾ ಇದೆ, ಆ ನಾಲ್ಕು ರೂಪಾಯಿ ಯಾರು ರೈತರಿಗೆ ಹೋಗ್ತಾ ಇದೆ, ಅದನ್ನು ಮೊದಲು ನೀವು ತೋರಿಸ್ಬೇಕು ಅಂತ ಹೇಳೋದಕ್ಕೆ ಇಚ್ಛೆ ಪಡ ಇಚ್ಛೆ ಪಡ್ತಾ ಇದ್ದೀನಿ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲ ಹೇಳ್ತಾ ಇದ್ದೀವಿ, ಧಿಕ್ಕಾರ ಧಿಕ್ಕಾರ
ಕಾಂಗ್ರೆಸ್ಗೆ ಧಿಕ್ಕಾರ.
ಡೀಸೆಲ್ ಹಾಕಿಸುವವನ ಜೇಬು ಖಾಲಿ, ಅದರಿಂದ ಬೆಲೆ ಏರಿದಾಗ ಗ್ರಾಹಕ ದಿವಾಳಿ.
ನಾಗರಾಜ್ ಎಂ, ಜಿಲ್ಲಾಧ್ಯಕ್ಷರು, ಕನ್ನಡ ಜಾಗೃತಿ ವೇದಿಕೆ. ಬಂಧುಗಳೇ, ಇವತ್ತಿನ ವಿಷಯ ಏನು ಬೆಲೆ ಏರಿಕೆ ವಿಷಯನ ನಾವು ಮಾತನಾಡೋ ಮಾತನಾಡುವುದಾದರೆ, ಇವತ್ತಿನ ಘನ ಸರ್ಕಾರ ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಏನು ಬಜೆಟನ್ನು ಮಂಡಿಸಿದ್ದಾರೆ, ಸಾಮಾನ್ಯ ಜನರು ಜೀವನ ಮಾಡಲಿಕ್ಕೆ ತುಂಬ ಸರ್ಕಸ್ ಮಾಡುವಂಥ ಪರಿಸ್ಥಿತಿ ಬಂದಿದೆ ಬಂಧುಗಳೇ. ಮುಖ್ಯವಾಗಿ ಒಂದು ಹಾಲಿನ ವಿಷಯ ಆಗಿರಬಹುದು, ಮತ್ತು ಮೊಸರಿನ ವಿಷಯ ಆಗಿರಬಹುದು, ಮತ್ತು ಬೇಳೆಕಾಳುಗಳ ವಿಷಯ ಆಗಿರಬಹುದು, ಸಕ್ಕರೆ ವಿಷಯ ಆಗಿರ್ಬೋದು, ಬೆಲ್ಲದ ವಿಷಯ ಆಗಿರಬಹುದು, ಮತ್ತು ಮುಖ್ಯವಾಗಿ ಮತ್ತು ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಮತ್ತು ಟೋಲು, ಮತ್ತು ವಿದ್ಯುತ್ ಶಕ್ತಿ. ಒಂದು ಕಡೆ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ ಅಂತ ಸರ್ಕಾರ ಹೆಮ್ಮೆಯಿಂದ ಹೆಮ್ಮೆಯಿಂದ ಹೇಳ್ಕೊಡ್ತಾರೆ. ಆದರೆ ಅವರು ಕೊಟ್ಟಿರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನು ಉಪಯೋಗಿಸೋಕ್ಕೋಸ್ಕರ ಈ ಥರ ಸಮಾಜದ ಮೇಲೆ ಒಂದು ಸಮಾಜದ ಮೇಲೆ ಒಂದು ಬರೆಯನ್ನು ಟ್ಯಾಕ್ಸ್ಗಳ ರೂಪದಲ್ಲಿ ಒಂದು ಬರೆ ಎಳೆಯುವ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದರೆ ಈಗ ನೋಡಿ, ಒಂದು ಹಾಲಿನ ಬೆಲೆ ಮುಖ್ಯವಾಗಿ ಸಾಮಾನ್ಯವಾಗಿ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋ ಒಂದು ಹಾಲಿನ ಬೆಲೆ ಆಗಿರ್ಬೋದು, ಮೊಸರು, ತಿಂಡಿ ತಿನಿಸುಗಳು. ಮುಖ್ಯವಾಗಿ ನಾನು ಒಂದೊಂದು ವಿಷಯ ಏನಂದರೆ, ಮಾನ್ಯ ಸರ್ಕಾರ ಸಾಮಾನ್ಯವಾಗಿ ಐದು ಗ್ಯಾರಂಟಿಗಳು ಯಾರಿಗೂ ಬೇಕಾಗಿರಲ್ಲ. ಯಾಕಂದರೆ ಇವತ್ತಿನ ಜನ ನೋಡ್ತಾ ಇದ್ದಾರೆ, ಇವತ್ತಿನ ದಿನ ಪ್ರತಿಯೊಬ್ಬ ಪ್ರಜೆಯ ಮೇಲೂ ಸಹ ಒಂದು ಲಕ್ಷಕ್ಕೂ ಹೆಚ್ಚು ಸಾಲವನ್ನು ಹೊರಸ್ ಹೊರಿಸಿದ್ದಾರೆ. ಒಂದು ಲಕ್ಷಕ್ಕೂ ಹೆಚ್ಚು ಸಾಲವನ್ನು ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಏಳು ಕೋಟಿ ಜನಸಂಖ್ಯೆ ಮೇಲೆ ಸಾಲವನ್ನು ಹೊರಿಸಿದ್ದಾರೆ. ಮತ್ತು ಅವರು ಕೊಟ್ಟಿರ್ತಕ್ಕಂಥ ಏನು ಇವತ್ತಿನ ದಿವಸ ಅವರು ಕೊಟ್ಟಿರ್ತಕ್ಕಂಥ ಒಂದು ಬಜೆಟ್ ಯಾವುದೇ ರೀತಿಯಲ್ಲಿ ಸಮಾಜ ಸಮಾಜಕ್ಕೆ ಸಮಾಜಮುಖಿ ಆಗಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ನೋಡಿ, ಇವತ್ತಿನ ದಿನಗಳಲ್ಲಿ ನಾವು ಹೋರಾಟಗಾರರು ಇವತ್ತು ನೋಡಿ ಎಲ್ಲೋ ಎಷ್ಟು ಎಷ್ಟೊಂದು ಸುಮಾರು ಸಾವಿರದ ಸಾವಿರಕ್ಕೂ ಹೆಚ್ಚು ಕನ್ನಡ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಮತ್ತು ಮುಖ್ಯವಾಗಿ ಮನುಷ್ಯನಿಗೆ ಸಮಾಜಕ್ಕೆ ಬೇಕಾಗಿರೋದು ಒಂದು ಶಿಕ್ಷಣ ಮುಖ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಕೊಡಲಿ, ಶಿಕ್ಷಣವನ್ನು ಕೊಡಲಿ, ಮತ್ತು ಕನ್ನಡ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಿ, ಕನ್ನಡ ಶಾಲೆಗಳನ್ನು ಒಂದು ಹೈಟೆಕ್ ಮಾದರಿ ತಂದರೆ ಅದು ಒಂದು ಉತ್ತಮವಾದಂಥ ಸ ಇದಾಗತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇನ್ನು ಎರಡನೇ ವಿಷಯ ಅಂದರೆ ಆರೋಗ್ಯ. ಯಾಕೆಂದರೆ ಮನುಷ್ಯನ ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಮುಖ್ಯ ಆಗುತ್ತೆ. ಆರೋಗ್ಯವನ್ನು ಉಚಿತವಾಗಿ ಕೊಟ್ಟಲ್ಲಿ ಸಮಾಜ ನಿಜವಾಗಲೂ ಗೌರವಿಸುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇನು ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ ಅಂತ ಎಲ್ಲ ಕಡೆ ತಮ್ಮ ಒಂದು ರಾಜಕೀಯದ ಒಂದು ಇದಕ್ಕೋಸ್ಕರ ಅವರು ಸಮಾಜವನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ನಾನು ಹೇಳಲಿಕ್ಕೆ, ಸಮಾಜದ ಮೇಲೆ ಹೊರೆ ಆಗಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಮುಖ್ಯವಾಗಿ ಸಮಾಜಕ್ಕೆ ಬೇಕಾಗಿರುವುದು ಒಂದು ಆರೋಗ್ಯ ಮತ್ತು ಒಂದು ಶಿಕ್ಷಣ. ಇದನ್ನು ಉಚಿತವಾಗಿ ಕೊಟ್ಟರೆ ಇವತ್ತಿನ ಸಮಾಜ ನಿಜವಾಗ್ಲೂ ಅವರು ಕೈ ಎತ್ತಿ ಮುಗಿಯೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಹಾಲು ಉತ್ಪಾದಕರ ಜೇಬಿಗೆ ನಾಲ್ಕು ರೂಪಾಯಿ, ಹಾಲು ಕೊಳ್ಳುವವನ ಜೇಬಿಗೆ ನಾಲ್ಕು ರೂಪಾಯಿ ಕತ್ತರಿ.
ನಮಸ್ತೆ. ಈಗಿನ ದರದ ಯೋಚನೆ ಮಾಡಬೇಕು ಅಂದರೆ ಎಲ್ಲ ಬೆಲೆಗಳು ಜಾಸ್ತಿ ಆಗ್ತಾಯಿದೆ. ಹೆಂಗಸ್ರಿಗೆ ಫ್ರೀ ಕೊಟ್ಟರು, ಗಂಡಸ್ರಿಗೆ ಚಿಪ್ಪೆ ತೆಗಿತಾವ್ರೆ. ಯಾವ ಥರ ಚಿಪ್ಪೆ ತೆಗಿತಾವ್ರೆ ಅಂದರೆ ಒಂದು ವರ್ಷದಾಗೇ ಹಾಲಿನ ರೇಟ್ ಎರಡು ಸಲ ಜಾಸ್ತಿ ಮಾಡೋರೆ, ಟೋಲ್ ಜಾಸ್ತಿ, ಬಸ್ಸಿನ ದರ ಜಾಸ್ತಿ, ಮೆಟ್ರೋ ಜಾಸ್ತಿ. ಇವರು ಇನ್ನೇನ್ರ ದುಡ್ಡು ಕೊಡ್ತಾವ್ರೆ ಜನಕ್ಕೆ? ಇನ್ನೇನ್ರಾಗೂ ಕೊಡ್ತಾ ಇಲ್ಲ. ಇಲ್ಲಿ ಕೀಳ್ತಾವ್ರೆ, ಅಲ್ಲಿ ಕೊಡ್ತಾವ್ರೆ, ಅದು ಬಿಟ್ಟರೆ ಇನ್ನೇನು ಮಾಡ್ತಿಲ್ಲ. ರಸ್ತೆಗಳು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಯಾವುದೂ ಇಲ್ಲ, ಯಾವ ಅನ್ನದಾನನೂ ಇಲ್ಲ. ರಸ್ತೆಗಳು ಕುಳ್ಗೆಟ್ಟೋಗವೆ. ಮದ್ರೆ ಕಡೆ ನೆನ್ನೆ ಮೂರು ಜನ ಬಿದ್ದರು, ಅದು ಕೇಳೋರಿಲ್ಲ. ಎಮ್ ಎಲ್ ಎ ದುಡ್ಡು ಕೊಟ್ಟಿರ್ತಾನೆ ರಾಜ್ಯ ಸರ್ಕಾರದವ್ರು, ಅವ್ನು ಕೆಲಸ ಮಾಡೋದು. ಅವನಿಗೆ ಇಲ್ದಿದ್ದು ಬೇರೆಯವ್ರಿಗೆ ಏನು ಮಾಡ್ಕೊಡ್ತಾರೆ? ಮತ್ತು ಇನ್ನು ನಮಗೆ ಕೂಲಿ ಕೆಲಸದಾಗೆ ದುಡಿಯೋದು ಮೂರು ಕಾಸು, ಕೋಣೆ ತುಂಬ ಹಾಸು. ಫಸ್ಟು ನಾವು ಸಂಪಾದನೆ ಮಾಡಿರೋ ಬ್ಯಾಗ್ನಾಗ ಎತ್ಕೊಂಬತ್ತಿದ್ವಿ, ವಾರದ ಬಟ್ವಾಡಿ ತಗೊಂಡಾಗ ಬ್ಯಾಗ್ನಾಗೆ. ಈಗ ಕವರಾಗ ಎತ್ಕೊಂಬರಂಗೆ ಆಗೋಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ. ಯಾ ಯಾವುದು ಯಾವುದು ಕಮ್ಮಿ ಕಮ್ಮಿ ಇಲ್ಲ, ಎಲ್ಲ ಜಾಸ್ತಿನೇ. ಇದು ಫ್ರೀ ನಮಗೆ ಬೇಕಾಗಿತ್ತಾ? ಆ ಬಸ್ ಫ್ರೀ ಅಂತ ಕೊಡ್ತಾರೆ, ಅಲ್ಲಿ ಬಸ್ಸಾಗ ಹೋಗೋರೇ ಇರೋ ಬಸ್ಸೇ ಖಾಲಿ ಇರ್ತದೆ. ಗಂಡಸ್ರಿಗೆ ಬರ್ರೆ, ಹೆಂಗಸ್ರಿಗೆ ಇದು ಯಾತ್ರೆ ಹೋಗೋದಕ್ಕೆ ಮಾತ್ರ. ದೇವಸ್ಥಾನಗಳು ಉಂಡಿ ತುಂಬ್ತಾವೆ ಹೊರತು ಬಡ ಜನಕ್ಕೆ ಯಾವ ಸುಖನೂ ಇಲ್ಲ, ಯಾವ ಸೌಲಭ್ಯನೂ ಇಲ್ಲ ಲೆಕ್ಕಕ್ಕೆ. ನಾನು ನಾನೊಬ್ಬ ಮಗ್ಗ ಬಡ ಕಾರ್ಮಿಕ, ನನ್ನ ಮಗಳನ್ನ ಓದಿಸ್ಬೇಕು ಅಂದ್ರೆ ನಾನು ಎಲ್ಲೋಗ್ಲಿ?
ಯಾವ ಓದೋ ಹುಡುಗರಿಗೆ ಏನು ಏನು ಕೊಟ್ಟವ್ರೆ? ಯಾವ ಸ್ಕಾಲರ್ಶಿಪ್ ಕೊಡ್ತಾವ್ರೆ ಈ ಈ ರಾಜ್ಯ ಸರ್ಕಾರದವರು?
ಗ್ಯಾರಂಟಿ ಕೊಟ್ಟ ಹಾಗೆ ಮಾಡಿ ಬೆಲೆ ಏರಿಸಿ ಕಿತ್ತುಕೊಂಡಿದ್ದೇ ಹೆಚ್ಚು.
ದೊಡ್ಡಬಳ್ಳಾಪುರ ನಗರ ಮತ್ತು ತಾಲೂಕಿನಲ್ಲಿ ನೇಕಾರರು ಮತ್ತು ಕೂಲಿ ಕಾರ್ಮಿಕ ವರ್ಗದವರು ತುಂಬ ಜನ ಇದ್ದಾರೆ. ಆ ಒಂದು ಕುಟುಂಬ ವರ್ಗ ಇವತ್ತಿನ ದಿನ ಆರ್ಥಿಕ ಸ್ಥಿತಿ ಒಳಗೆ ಸಂಕಷ್ಟ ಎದುರಿಸ್ತಿದ್ದಾರೆ. ಕೊರೋನಾ ಸಂಕಷ್ಟದಿಂದ ಇವತ್ತಿನ ದಿನ ಎಚ್ಚೆತ್ಕೊಳ್ಳೋದಕ್ಕೇ ಕಷ್ಟ ದುಸ್ತರವಾಗಿರುವಾಗ ಜೀವನ ಇನ್ನೂ ನೇಕಾರಿಕೆ ಅನ್ನೋ ಉದ್ಯಮ ಇನ್ನೂ ಎಚ್ಚೆತ್ಕೊಂಡಿಲ್ಲ ಮತ್ತು ಕುಂಠಿತವಾಗಿ ನಡೀತಿದೆ. ಆ ಒಂದು ಸಂಕಷ್ಟದಲ್ಲಿ ಈ ದೊಡ್ಡಬಳ್ಳಾಪುರ ತಾಲೂಕಿನ ಕುಟುಂಬಗಳು ದಿನ ಬೆಳಗ್ಗೆ ಎದ್ದರೆ ಹಾಲಿನ ದರ ಏರಿಕೆ, ದಿನಸಿ ಪದಾರ್ಥಗಳ ಬೆಲೆ ಏರಿಕೆಗಳು ತುಂಬಾ ಹೆಚ್ಚು ಹೆಚ್ಚಾಗಿ ಕುಟುಂಬಗಳು ಒಂದು ಜೀವನ ನಡೆಸೋದಕ್ಕೆ ದುಸ್ತರವಾಗಿದೆ. ಏನೇ ಒಂದು ಇವತ್ತಿನ ದಿನ ನಾವು ಕೂಲಿ ಮಾಡಬೇಕು ಅಂತಂದರೆ ಆ ಒಂದು ಕೂಲಿಗಳು ಹೆಚ್ಚಿನಾಗಿ ಏನು ನಮಗೇನು ಸಿಗ್ತಾಯಿಲ್ಲ. ಇವತ್ತು ಒಂದು ಸೀರೆ ನೇಯಬೇಕು ಅಂತಂದರೆ ಕೇವಲ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದಿದ್ದು ಕೂಲಿ ಇವತ್ತಿನ ದಿನ ಇನ್ನೂರೈವತ್ತು ರೂಪಾಯಿಗೆ ಬಂದಿದೆ. ಈ ಬೆಲೆ ಏರಿಕೆಗಳಲ್ಲಿ ಈ ಒಂದು ಕೂಲಿ ತೊಗೊಂಡು ನಾವು ಜೀವನ ನಡೆಸೋದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ಹೇಳೋದಕ್ಕೇ ತುಂಬ ಮುಜುಗರ ಮುಜುಗರ ಅನ್ನಿಸ್ತಿದೆ. ಈ ಒಂದು ಆಡಳಿತ ನಮಗೆ ಏನಕ್ಕಪ್ಪ ಬೇಕು ಅಂತಂದರೆ ಜನಸಾಮಾನ್ಯರಿಗೆ ಒಂದು ಸಹಕಾರಿಯಾಗಿ ನಡೆಸೋಂಥ ಆಡಳಿತ ಆಗಬೇಕೇ ಹೊರತು ಈ ಒಂದು ಆಡಳಿತ ಪಕ್ಷ ಕೊಡ್ತಾ ಇರೋ ಗ್ಯಾರಂಟಿ ಭಾಗ್ಯಗಳು ನೂರಕ್ಕೆ ನೂರಷ್ಟು ತಲುಪೋದು ತುಂಬ ಏನು ಯಾರಿಗೂ ಸಾಮಾನ್ಯವಾಗಿ ತಲುಪಿಲ್ಲ. ಆ ಒಂದು ಯೋಜನೆ ಕೊಡೋದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಇಡೀ ಒಂದು ದಿನಸಿ ಸಾಮಾನುಗಳ ಬೆಲೆ ಏರಿಕೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಬಡ ಕುಟುಂಬ ವರ್ಗದವರು ಮೇಲೇಳೋದಕ್ಕೆ ತುಂಬಾ ಕಷ್ಟ ಆಗ್ತೈತೆ. ಈ ಒಂದು ಯಾವುದೇ ಒಂದು ಕೆಲಸ ಇವತ್ತಿನ ದಿನ ನೂರಕ್ಕೆ ನೂರಷ್ಟು ನಡೀತಾ ಇಲ್ಲ. ನೇಕಾರಿಕೆ ಅಂತ ಅನ್ನೋದು ಮ ವಾರ ಪೂರ್ತಿ ನಡೀತಾ ಇತ್ತು ಮೊದಲಿಗೆ. ಇವಾಗ ವಾರಕ್ಕೆ ಒಂದು ನಾಲ್ಕು ದಿನ ಐದು ದಿನ ನಡೆಯೋದೇ ಕಷ್ಟ ಆಗಿದೆ. ಅಂಥ ಒಂದು ಸಂದರ್ಭದಲ್ಲಿ ಆಡಳಿತ ಸರ್ಕಾರ ಈ ಒಂದು ಯಾವುದೇ ಬೆಲೆ ಏರಿಕೆಗಳ ಬಗ್ಗೆ ಆಲೋಚನೆ ಮಾಡಿ ಅವಲೋಕನೆ ಮಾಡಿ ಈ ಒಂದು ಸಂಕಷ್ಟನ ದೂರ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊತೀನಿ.
ಬಾಳಿಗೆ ಬೆಳಕಾಗಬೇಕಲ್ಲವೇ ಸರ್ಕಾರ? ಬೆಳಕನ್ನೇ ದೂರ ಮಾಡಬಲ್ಲದೆ ಬೆಲೆ ಏರಿಸಿ ಮತ್ತೆ ಅದೇ ಸರ್ಕಾರ.
ನಮಸ್ತೆ, ನನ್ನ ಹೆಸರು ಶಂಭು ಶಂಕರ್ ಅಂತೇಳಿ, ದೊಡ್ಡಬಳ್ಳಾಪುರದ ಪ್ರಜೆ. ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ದೊಂದು ಪ್ರಶ್ನೆ. ನೀವು ಅಧಿಕಾರಕ್ಕೆ ಬಂದು ಇಪ್ಪತ್ತ್ಮೂರು ತಿಂಗಳಾಯಿತು. ಈ ಇಪ್ಪತ್ತ್ಮೂರು ತಿಂಗಳಲ್ಲಿ Bengaluru to Delhi, Delhi to Bengaluru ಎಷ್ಟು ಸಲ ಟ್ರಿಪ್ ಮಾಡಿದ್ದೀರಾ ಅಂತ ನಾವು ಲೆಕ್ಕ ಹಾಕಿದ್ರೆ ಖಂಡಿತ ನಾಚಿಕೆ ಆಗಬೇಕು ನಿಮಗೆ. ಕರ್ನಾಟಕದಲ್ಲಿ ಜನ ನಿಮಗೆ ನೂರ ಮೂವತ್ತಾರು ಸ್ಥಾನ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಇದ್ಕೊಂಡು ಜನಗಳಿಗೆ ಏನಾದರೂ ಅಭಿವೃ ಅಭಿವೃದ್ಧಿ ಮಾಡಿ ಜನಗಳಿಗೆ ಏನಾದರೂ ಒಳ್ಳೆ ಕೆಲಸ ಮಾಡಿ ಅಂತ ನಿಮಗೆ ನೂರ ಮೂವತ್ತಾರು ಸ್ಥಾನ ಕೊಟ್ರೆ ನೀವು ನಾಚಿಕೆ ಇಲ್ಲದೆ ಮಾತು ಮುಂಚೆ ಡೆಲ್ಲಿಗೆ ಹೋಗ್ತೀರಾ, ಅಲ್ಲಿಂದ ಬೆಂಗಳೂರಿಗೆ ಬರ್ತೀರಾ. ನಮ್ಗೆ ಅನುಮಾನ ಬರ್ತಾ ಐತೆ, ಕರ್ನಾಟಕದಲ್ಲಿ ಲೂಟಿ ಮಾಡ್ತಾರೋ ದುಡ್ಡನ್ನ ಲೆಕ್ಕ ಹಾಕೋದಕ್ಕೆ ನೀವು ಡೆಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ನಮಗೆ ಅನುಮಾನ ಬರ್ತಾ ಇದೆ. ದಯವಿಟ್ಟು ನಿಮ್ಮಿಂದ ಸಾಧ್ಯ ಆದರೆ ಕರ್ನಾಟಕದಲ್ಲಿ ಇದ್ಕೊಂಡು ಡೆಲ್ಲಿಗೆ ಹೋಗಿ ಬನ್ನಿ, ತೊಂದರೆ ಇಲ್ಲ. ನಿಮ್ದೇನೋ ಒಂದು ಹೈಕಮಾಂಡ್ ಮೀಟಿಂಗ್ ಇರುತ್ತೆ, ಹೋಗಿ. ಅದ್ಬಿಟ್ಟು ಇಪ್ಪತ್ತ್ಮೂರು ತಿಂಗಳಲ್ಲಿ ನೀವು ಎಷ್ಟು ದಿನ ಎಷ್ಟು ಸಲ ಹೋಗಿ ಬಂದಿ ಅಂತ ಲೆಕ್ಕ ಹಾಕಿದ್ರೆ ನಿಮಗೆಲ್ಲ ಇಡೀ ರಾಜ್ಯ ಜನತೆಗೆ ನಾಚಿಕೆ ಆಗ್ತಾ ಐತೆ. ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಇದ್ಕೊಂಡು ರಾಜ್ಯದ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಜನಗಳ ಒಂದು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿ. ಜೊತೆಗೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನೀವು ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಹೇಳಿನೇ ನೀವು ಚುನಾವಣೆ ನಡೆಸಿದ್ದು, ಜೊತೆಗೆ ಸುಳ್ಳು ಗ್ಯಾರಂಟಿಗಳು ಕೊಟ್ರಿ. ಬಿಜೆಪಿ ಬೆಲೆ ಏರಿಕೆ ಅನ್ನೋ ವಿಷಯ ಇಟ್ಕೊಂಡೆ ನೀವು ಚುನಾವಣೆಗೆ ಬಂದಿದ್ದು ಸತ್ಯ ಅಲ್ವಾ ಸರ್? ಹಾ, ನೀವು ತೆಗೆದು ನೋಡಿ ನೀವು ವಿಡಿಯೋಗಳು. ಬಿಜೆಪಿ ಬೆಲೆ ಏರಿಕೆ ಬೆಲೆ ಏರಿಕೆ ಸರ್ ಏನ್ ಮಾಡಿದ್ದು? ಗ್ಯಾಸ್ ಬೆಲೆ ಏರಿಕೆ ಆಗಿತ್ತು, ನಾವು ಒಪ್ಕೊಂತೀವಿ. ಅದು ಬಿಟ್ಟರೆ ಬೇರೆ ಯಾವ ವಿಷಯ ಇತ್ತು ನಿಮ್ಗೆ? ಆದ್ರೆ ನಿಮ್ಮ ಆಡಳಿತದಲ್ಲಿ ಬರೀ ಗ್ಯಾಸ್ ಅಲ್ಲ, ಉಪ್ಪು, ತರಕಾರಿ, ಉಪ್ಪಿನಕಾಯಿ, ನೀರು, ಆ ನೀವು ಏನ್ ತಗೊಳ್ಳಿ, ನೀವು ಬೆಳಗ್ಗೆ ಆದ್ರೆ ಹಾಲು, ಸಂಜೆ ಆದ್ರೆ ಆಲ್ಕೋಹಾಲು. ಬೆಳಗ್ಗೆ ಹಾಲು ರೇಟ್ ಜಾಸ್ತಿ, ಸಂಜೆ ಆಲ್ಕೋಹಾಲ್ ರೇಟ್ ಜಾಸ್ತಿ. ಹಾಲಿಂದ ಮೂರ್ ಸಲ ಜಾಸ್ತಿ ಮಾಡಿದೀರಾ, ಆಲ್ಕೋಹಾಲ್ದಂತೂ ಲೆಕ್ಕನೇ ಇಲ್ಲ ಬಿಡಿ. ಗೊತ್ತು ನಿಮ್ಗೆ, ಅದ್ ಜಾಸ್ತಿ ಮಾಡಿದ್ರೆ ಸರ್ಕಾರ ನಡೀತೆ ಅಂತ. ಗಂಡ್ ಮಕ್ಳ ಹತ್ರ ಕಿತ್ಕೊಳ್ಳೋದು, ಹೆಣ್ಮಕ್ಳಿಗೆ ಎರಡ್ ಸಾವಿರ ಹಾಕೋದು. ಆ ಎರಡ್ ಸಾವಿರಕ್ಕೆ ಮತ್ತೆ ಬೆಡ್ ಬಡ್ಡಿಗೆ ಪ್ಲಸ್ ಬಡ್ಡಿ ವಸೂಲಿ ಮಾಡೋಂಥ ಬಡ್ಡಿ ಸರ್ಕಾರ ಇಡೀ ಭಾರತದಲ್ಲಿ ಯಾವ್ದಾದ್ರು ಇದೆ, ಅದು ನಮ್ಮ ಕರ್ನಾಟಕದಲ್ಲಿದೆ, ಅದು ಕಾಂಗ್ರೆಸ್ ಸರ್ಕಾರ.
ಹಾಲು ಮೊಸರು ಪೌಷ್ಟಿಕಾಂಶಗಳಂತೆ, ಖರೀದಿಸಲು ಹೋದಾಗ ಗ್ರಾಹಕನ ಜೇಬೆ ಖಾಲಿಯಂತೆ.
ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನಿವತ್ತು ಇಡೀ ನಮ್ಮ ರಾಜ್ಯದಲ್ಲಿ ಈ ಒಂದು ಬೇಸಿಗೆ ಕಾಲದಲ್ಲಿ ಸುಡು ಬಿಸಿಲಲ್ಲಿ ಇವತ್ತು ಬೆಲೆ ಏರಿಕೆ ನಾವು ನೋಡ್ತಾ ಇದ್ದೀವಿ. ಏನು ಪೆಟ್ರೋಲು, ಡೀಸೆಲ್ಲು, ಹಾಗೆ ಟೋಲು, ಹಾಗೆ ಅನೇಕ ರೀತಿಯಾಗಿ ಟ್ಯಾಕ್ಸ್ನ ಹೆಚ್ಚಿಗೆ ಮಾಡ್ತಾವ್ರೆ ರಾಜ್ಯ ಸರ್ಕಾರ. ಇವತ್ತು ದೇಶದ ಬೆನ್ನೆಲುಬು ರೈತರು ಅಂತಾರೆ. ಆ ರೈತರು ದಿನನಿತ್ಯ ತಗೊಳ್ಳೋ ತರಕಾರಿ ಟ್ಯಾಕ್ಸಿ ಮೇಲೆ ಇವತ್ತು ಟೋಲಲ್ಲಿ ಅತಿ ಹೆಚ್ಚಿಗೆ ತಗೊತಾ ಇದ್ದಾರೆ, ದುಡ್ಡು ಹೆಚ್ಚಿಗೆ ಆಗ್ತಾ ಇದೆ. ಸೊ ಅದೇ ಥರ ಅನೇಕ ರೀತಿಯಾಗಿ ಇವತ್ತು ಬರೆ ಎಳೆಯಂಥ ಕೆಲಸ ಆಗ್ತಾ ಇದೆ ರಾಜ್ಯದ ರಾಜ್ಯ ಸರ್ಕಾರ ವತಿಯಿಂದ. ಸೊ ನಮಗೆ ಆ ಯಾರು ಕೂಡ ನಾವು ಕೂಡ ಏನು ಕೂಡ ಅವ್ರನ್ನ ಕೇಳಿರಲಿಲ್ಲ ಫ್ರೀ ಗ್ಯಾರಂಟಿ ಕೊಡಿ ಅಂತೇಳಿ. ಇವತ್ತು ಗ್ಯಾರಂಟಿಗಳಿಂದ ರಾಜ್ಯ ರಾಜ್ಯ ಒಂದು ದಿವಾಳಿಗೆ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಇಡೀ ಬೆಂಗಳೂರಲ್ಲಾಗಿರ್ಬೋದು, ನಮ್ಮ ಗ್ರಾಮಾಂತರದಲ್ಲಾಗಿರ್ಬೋದು, ಅನೇಕ ರಸ್ತೆಗಳ ಅಭಿವೃದ್ಧಿ ಆಗಿಲ್ಲ. ಇವತ್ತು ಒಂದೊಂದು ಗುಂಡಿ ಒಂದೊಂದು ಅಡಿ ಎರಡೆರಡು ಅಡಿ ಇರುತ್ತೆ. ಆ ಗುಂಡಿಯಲ್ಲಿ ಯಾಕೆ ರಾಜ್ಯ ಜನ ತೆರಿಗೆ ಕಟ್ಟಲ್ವಾ, ರೋಡ್ ಟ್ಯಾಕ್ಸ್ ಕಟ್ಟಲ್ವಾ, ಪ್ರತಿಯೊಂದು ಕಟ್ತೀವಲ್ವಾ? ಆದ್ರೂ ಕೂಡ ನೀವು ಆ ರೋ ರಸ್ತೆಗಳನ್ನ ಸರಿಯಾಗಿ ರೆಡಿ ಮಾಡದೇ ಇರೋದು ಯಾರು ತಪ್ಪು? ಹಂಗೆ ರೋಡ್ ಟ್ಯಾಕ್ಸ್ ದುಡ್ಡು ಗಾಡಿಗಳಿಗೆ ನೀವು ತಗೋಬೇಡಿ, ಫ್ರೀಯಾಗಿ ಏನು ಶೋರೂಮ್ ಪ್ರೈಸ್ ಇದೆ, ಅದು ಕೊಟ್ಬಿಡಿ. ರೋಡ್ ಸರಿಯಾಗಿಲ್ಲ ಅಂದ್ರೆ ನಾವು ತಗೊಳ್ಳೋದು ಒಂದು ವರ್ಷಕ್ಕೆ ಆರು ತಿಂಗಳಿಗೆ ಗಾಡಿ ಉದುರೋಗುತ್ತೆ ಅಂದ್ರೆ ಇನ್ನ ಎಂಥ ರೋಡ್ಗಳು ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು, ಇದು ರಾಜ್ಯದ ಸಾಮಾನ್ಯ ಜನರ ಮೇಲೆ, ಬಡ ರೈತರ ಮೇಲೆ, ಎಸ್ಪೆಷಲಿ ಹಳ್ಳಿ ರೈತರ ಮೇಲೆ ಇದು ನೇರವಾಗಿ ಹೊಡೆತ ಬೀಳ್ತಕ್ಕಂಥದ್ದು. ಯಾಕಂದ್ರೆ ದಿನನಿತ್ಯ ಚಟುವಟಿಕೆಗಳು ಉಪಯೋಗಿಸ್ತಕ್ಕಂಥ ಅಡುಗೆ ಎಣ್ಣೆ ಆಗಿರ್ಬೋದು, ಪ್ರತಿಯೊಂದು ಬೆಲೆ ಇವತ್ತು ರೈಸ್ ಆಗಿದೆ. ಸೊ ಅದೇ ತರ ಏನು ನಮ್ಮ ತರಕಾರಿಗಳಿಗೆ ಇವತ್ತು ನೋಡ್ಬೋದು ನೀವೇ, ಅದಕ್ಕೆ ಬೆಲೆ ಇಲ್ಲ. ಬೇರೆದಕ್ಕೆಲ್ಲ ಬೆಲೆ ಕಟ್ಟವ್ರೆ, ಅದಾನಿ ಅಂಬಾನಿ ಬಿಸ್ನೆಸ್ ಮ್ಯಾನ್ಗಳಿಗೆಲ್ಲ ನಿಗದಿ ರೇಟುಗಳು ಹೆಚ್ಚಿಗೆ ಮಾಡ್ತಾರೆ. ಸೊ ಅದೇ ರೈತರು ಬೆಳೆಯಕ್ಕಂಥ ತರಕಾರಿಗಳಿಗೆ ಮತ್ತೊಂದಕ್ಕೆ ರೇಟ್ ಇರೋದಿಲ್ಲ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು, ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ, ದಯವಿಟ್ಟು ಈ ಗ್ಯಾರಂಟಿಗಳನ್ನ ನಿಲ್ಲಿಸಿ ರಾಜ್ಯದ ಅಭಿವೃದ್ಧಿ ಮತ್ತೆ ಹಾಗೆ ರೈತರ ಒಂದು ಆ, ಉಳಿವಿಗಾಗಿ ಇವತ್ತು ನಿರ್ಧಾರಗಳನ್ನ ನೀವು ತಗೋಬೇಕಾಗುತ್ತೆ. ಇಲ್ಲಾಂದ್ರೆ ಮುಂದಿನ ಇನ್ನೂ ವ್ಯವಸ್ಥೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ಹೇಳಕ್ ಬಯಸ್ತೇನೆ.
ದಿನಸಿ ಖರೀದಿಯಲ್ಲಿ ಗ್ರಾಹಕನ ಜೇಬಿಗೂ ಕತ್ತರಿ, ದಿನಸಿ ಬೆಳೆದವನ ಬೆಂಬಲ ಬೆಲೆಗೂ ಕತ್ತರಿ.
ನಮ್ಮ ಹೆಸರು ಪಿ ಜಯರಾಮಯ್ಯ ಅಂತ ಅಂದ್ಬಿಟ್ಟು, Doddaballapura Kumbarapete Marutinagara B J P booth booth ಅಧ್ಯಕ್ಷರು ಮತ್ತು ವಾರ್ಡಿನ ಅಧ್ಯಕ್ಷರು ಕೂಡ, ಹಾಗೂ ಕೂಡ ಮಾನವ ಹಕ್ಕುಗಳ ಪ್ರಚಾರ ವೇದಿಕೆ ಜಿಲ್ಲಾಧ್ಯಕ್ಷರಾದ ನಾನು ಜಯರಾಮಯ್ಯ ಮಾತಾಡ್ ಕೆಲವು ಮಾತಾಡಬೇಕಂತ ಇಷ್ಟಪಡ್ತೀನಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಹೆಣ್ಮಕ್ಳಿಗೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಗಂಡು ಮಕ್ಕಳೆಲ್ಲ ಗಂಡು ಮಕ್ಕಳಿಗೆಲ್ಲ ಬೀದಿ ಪಾಲಿಗೆ ಬರುವಂಥ ಲೆವೆಲಿಗೆ ತಂದಿದ್ದಾರೆ. ಏನು ಪ್ರತಿ ರೀತಿಯ ಪ್ರತಿನಿತ್ಯ ಬಳಕೆ ಪದಾರ್ಥಗಳೆಲ್ಲ ಏರಿಕೆ ಏರಿಸ್ಬಿಟ್ಟು ಮತ್ತು ಹಾಲಿನ ದರ ಏರಿಸ್ತಾರೆ, ಆಲ್ಕೋಹಾಲ್ ದರ ಏರಿಸಿ ಏರಿಸಿದ್ದಾರೆ, ದಿನನಿತ್ಯ ಸಾಮಗ್ರಿ ಬೆಲೆ ಎಲ್ಲ ಏಳು ಏರಿಕೆ ಮಾಡಿಬಿಟ್ಟು ಅದರ ದುಡ್ಡನ್ನ ಕಿತ್ಕೊಂಡು ಹೆಣ್ಮಕ್ಳು ಆಗೋದು ಇದನ್ನು ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ತಪ್ಪಿಸ್ಬೇಕು, ಇದೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಕಾಂಗ್ರೆಸ್ನ ಧಿಕ್ಕಾರ ಮಾಡ್ತಾಯಿದ್ದೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.